Hello friends, cooklikey ಚಾನಲ್ಗೆ ಸ್ವಾಗತ. ನಾನಿವತ್ತು ಚಳಿಗಾಲದಲ್ಲಿ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗೋದಕ್ಕೆ ಯಾವ ಟಿಪ್ಸ್ನ ಬಳಸಿ ಪರ್ಮೆಂಟೇಷನ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ತಗೊಂಡು ಕುಕ್ಕರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತೀನಿ. ನೋಡಿ, ಈಗ ಕುಕ್ಕರ್ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ನೋಡಿ, ನಾವೀಗ ಕೈ ಹಿಡಿದಾಗ ನಮಗೆ ಬಿಸಿ ಗಾಳಿ ಕೈಗೆ ತಾಗಬೇಕು, ಅಷ್ಟು ಬಿಸಿ ಆದರೆ ಸಾಕು. ಆಮೇಲೆ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಈಗ ರುಬ್ಬಿರುವಂತಹ ಹಿಟ್ಟಿನ ಪಾತ್ರೆಯನ್ನು ಕುಕ್ಕರೊಳಗೆ ಇಟ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಸ್ಟವನ್ನು ಆನಲ್ಲಿ ಇಡಬಾರ್ದು. ಆಮೇಲೆ ಕುಕ್ಕರ್ ಮುಚ್ಚಳನ ಹಾಕಿ ರಾತ್ರಿ ರುಬ್ಬಿಟ್ಟಿದ್ರೆ ಬೆಳಿಗ್ಗಿನ ತನಕ ಹಾಗೆಯೇ ಬಿಡಬೇಕು. ಮರುದಿನ ಬೆಳಗ್ಗೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿದಾಗ ಹಿಟ್ಟು ತುಂಬಾ ಚೆನ್ನಾಗಿ ಪರ್ಮೆಂಟೇಷನ್ ಆಗಿರುತ್ತೆ. ಯಾವುದೇ ಸೋಡಾ ಈಸ್ಟನ್ನು ನಾನು ಬಳಸಿಲ್ಲ. ನೋಡಿ, ತುಂಬಾ ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ತುಂಬಾ ಈಸಿಯಾಗಿರುವಂತಹ ಟಿಪ್ಸ್ ಅಂತ ಹೇಳ್ಬೋದು. ಕೆಲವರು ಚೆನ್ನಾಗಿ ಪರ್ಮೆಂಟೇಷನ್ ಆಗಲಿ ಅಂತ ಈಸ್ಟ್ ಅಥವಾ ಸೋಡಾನ ಬಳಸ್ತಾರೆ. ಈಸ್ಟ್ ಅಥವಾ ಸೋಡಾ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಈ ಟಿಪ್ಸನ್ನು ಫಾಲೋ ಮಾಡಿ. ಯಾವ ಥರ ಪರ್ಮೆಂಟೇಷನ್ ಬಂದಿದೆ ಅಂತಹ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ, ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.